Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Kiran Mazumdar Shaw ಬೇಸರ ವ್ಯಕ್ತಪಡಿಸಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನವರಿಗೆ ರಾಜಕೀಯವೇ ಹೆಚ್ಚಾಗಿ ಹೋಗಿದೆ. ಹಣ ಮಾಡೋದಕ್ಕೆ, ಭ್ರಷ್ಟಾಚಾರ ಮಾಡೋದಕ್ಕೆ ಅಂತ ಇವರು ಇಳಿದಿದ್ದಾರೆ. ಹೀಗಾಗಿ ಬೆಂಗಳೂರಿನಲ್ಲಿ ಎಲ್ಲೆಲ್ಲೂ ಗುಂಡಿ ಗುಂಡಿಗಳು ಕಂಡು ಬರ್ತಾ ಇದೆ, ಎಲ್ಲೆಂದರಲ್ಲಿ ಕಸ ಕಂಡು ಬರ್ತಾ ಇದೆ, ಎಲ್ಲ ಮೂಲ ಸೌಕರ್ಯಗಳ ಕೊರತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಈಗ ಕಾಂಗ್ರೆಸ್ ಶಾಸಕ ashwath narayan ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಕಾಂಗ್ರೆಸ್ ವಿರುದ್ಧ ಶಾಸಕ ashwath narayan ಅವರು ಆಕ್ರೋಶ ಹೊರಹಾಕಿದ್ದಾರೆ. ಕಾಂಗ್ರೆಸ್ನವರು ಬೆಂಗಳೂರು ನಿರ್ನಾಮ ಮಾಡ್ತಾ ಇದ್ದಾರೆ. ಕಿರಣ್ ಮಜುಂದಾರ್ ಶಾ, ಮೋಹನ್ ದಾಸ್ ಪೈ ಸರ್ಕಾರಕ್ಕೆ ಹಲವಾರು ಬಾರಿ ಕಿವಿ ಮಾತುಗಳನ್ನು ಹೇಳಿದ್ದಾರೆ. ಆದರೆ ಉದ್ಯಮಿಗಳನ್ನೇ ಇವರು ಬೆದರಿಸ್ತಾ ಇದ್ದಾರೆ. ಉದ್ಯಮಿಗಳಿಗೂ ಇವರಿಂದಾಗಿ ಹತಾಶರಾಗಿ ಕೂತಿದ್ದಾರೆ ಅಂತ ಮಾತನಾಡಿದ್ದಾರೆ.
ಜನ ಇವ್ರಿಗೆ ಅಧಿಕಾರ ಕೊಟ್ಟವ್ರೆ ಆಡಳಿತ ಮಾಡ್ಲಿಕ್ಕೆ. ಇವ್ರು ಆಡಳಿತ ಮಾಡ್ತಿಲ್ಲ. ಪ್ರತಿದಿನ ಬರೀ ರಾಜಕೀಯ ಮಾಡಿಕೊಂಡು ಸಮಯವನ್ನು ವ್ಯರ್ಥ ಮಾಡಿಕೊಂಡು ದ್ವೇಷ, ಅಸೂಯೆ, ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡು ಹಣ ಮಾಡ್ಕೊಳ್ಳೋಕ್ಕೆ, ಭ್ರಷ್ಟಾಚಾರ ಮಾಡಲಿಕ್ಕೆ ಇವರು ಪೂರ್ತಿ ಸಮಯವನ್ನು ಕೊಡ್ತಿದ್ದಾರೆ. ಹಾಗಾಗಿ ಇವತ್ತು ನಗರದಲ್ಲಿ ನೀವು ನೋಡ್ಬೋದು, ಎಲ್ಲೂ ಕತ್ತಲೆ, ಎಲ್ಲಿ ನೋಡ್ರೆ ಕಸ, ಎಲ್ಲಿ ನೋಡ್ರು ಗುಂಡಿ, ಎಲ್ಲಿ ನೋಡ್ರು ಅವ್ಯವಸ್ಥೆ, ಅವ್ಯವಸ್ಥೆ ಮೇಲೆ ಅವ್ಯವಸ್ಥೆಗಳನ್ನು ನಗರದಲ್ಲಿ ನಾವು ನೋಡೋಂಥದ್ದಾಗುತ್ತೆ. ಎಲ್ಲವೂ ದುಬಾರಿ ಮಾಡಿ ಇವತ್ತು ಸಾರಿಗೆನೂ ನೀವು ನೋಡಿ, ಮೆಟ್ರೋನು ಬೆಲೆ ಏರಿಕೆಯನ್ನು ಮಾಡಿ ಇವತ್ತು ಬೆಂಗಳೂರು ನಗರವನ್ನು ಸಂಪೂರ್ಣವಾಗಿ ನಿರ್ನಾಮವನ್ನು ಮಾಡಿದ್ದಾರೆ. ಕಿರಣ್ ಮಜುಂದಾರ್ ಅವರು ಬಾರ್ ಬಾರಿನೂ ಅವರು ಸರ್ಕಾರಕ್ಕೆ ಕಿವಿ ಮಾತನ್ನು ಹೇಳ್ತಿದ್ದಾರೆ, ಮೋಹನ್ ದಾಸ್ ಪೈ ಅವರು ಹೇಳ್ತಿದ್ದಾರೆ. ಇನ್ಯಾರು ಏನಾರು ಹೇಳಿದ್ರೆ ಬೆದರಿಕೆ ಆಗ್ತದೆ. ನೀವು ಬಿ ಜೆ ಪಿ ಪಕ್ಷನ ಬೆಂಬಲಿಸೋರು, ನೀವೆಲ್ಲ ಬಿ ಜೆ ಪಿ ಪಕ್ಷದವರು, ಬೇಕಾದ್ರೆ ಇರು, ಇಲ್ದಾರೆ ಜಾಗ ಖಾಲಿ ಮಾಡು, ಈ ರೀತಿ ಹೇಳಿಕೆಗಳನ್ನ ಕೊಟ್ಟು ಬೆದರಿಸುವಂಥ ಕೆಲಸಗಳನ್ನ ಮಾಡ್ತಿದ್ದಾರೆ. ನಿಜಕ್ಕೂ ನಮಗೆ ಅವಮಾನ, ನಮ್ಮ ನಾಡಿನ ಜನತೆಗೆ ಅನ್ಯಾಯವನ್ನು ಮಾಡ್ತಿದ್ದಾರೆ.